ಭಾರತ ಪಾಕಿಸ್ತಾನ ಭಾರತ ಪಾಕಿಸ್ತಾನ ಅಂತಂದ್ಕೂಡೇನ ಒಂದು ರೀತಿ ಎಲ್ಲರಿಗೂ ರೋಮಾಂಚನ. ಈ ಗಡಿ ಭಾಗ ಏನು ನೋಡ್ಲಿಕತ್ತೀರಿ, ಈ ಗಡಿ ಭಾಗದ ಆ ಕಡೆಗೆ ಕಾಣಿಸ್ತಿರುವಂತಹ ಸೂರ್ಯ ಎಲ್ಲಿದ್ದಾನೀಗ ಅದು ಪಾಕಿಸ್ತಾನದ ಪ್ರದೇಶ. ನಾನು, ಸರ್ವಾರ್ಥ, ಶ್ರಾವಣಿ ಮೂರು ಜನ ಈ ಒಂದು ಭಾಗಕ್ಕೆ ಹೋಗಿ ಬಂದೇವಿ. ಹೀಗಾಗಿ ನಮಗಿನ್ನೂ ಕೂಡ ಈ ವಾಘಾ ಬಾರ್ಡರಿನ ಒಂದು ಅದ್ಭುತವಾದಂತಹ ಸನ್ನಿವೇಶಗಳು, ಅಲ್ಲಿರುವಂತಹ ಒಂದು ಪೆಟ್ರಿಯಾಟಿಸಮ್ ಇನ್ನಾನು ನಮ್ಮ ಕನಸಿನೊಳಗ ಹಾಗೆ ಮ್ಯಾಲಿಂದ ಮ್ಯಾಲೆ ಬರ್ತಿರ್ತದೆ. ಈ ಎಲ್ಲ ಪ್ರದೇಶಗಳನ್ನ ಯಾಕೆ ನೋಡ್ರಿ ಅಂತ ಹೇಳ್ತೇನೆ ಅಂತಂದ್ರೆ, ನಮ್ಮ ಭಾರತ ಎಷ್ಟು ದೊಡ್ಡದದ, ಅದರ ರಕ್ಷಣೆಗೆ ಎಷ್ಟು ಜನ ತಮ್ಮ ಪ್ರಾಣವನ್ನ ನಿತ್ಯದಲ್ಲಿ ಪಣ ಇಡ್ತಾರ ಅಂತನ್ನೋದು ನಮಗದರ ಅರಿವಾಗಬೇಕು. ಬಹುಶಃ ಜೀವನದೊಳಗ ನಮ್ಮ ಮನಿ, ನಮ್ಮ ಜಂಜಾಟ ಇದ್ರೊಳಗನೆ ನಾವು ಟೈಮ್ ಕಳೆದ್ ಬಿಡ್ತೀವಿ. ಎಲ್ಲೋ ಭಾರತ ಪಾಕಿಸ್ತಾನ ಯುದ್ಧ ನಡಿಲಿಕತ್ತದ, ನಮ್ಗೇನ್ ಸಂಬಂಧ ಬಿಡು ಅಂತ ಹೇಳಿ ಸುಮ್ಮನೆ ಇರ್ತೇವೆ. ಆದ್ರೆ ಈ ಎಲ್ಲ ಅದ್ಭುತವಾದಂತಹ ಸನ್ನಿವೇಶಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗ್ತದ ಭಾರತದ ಒಂದು ಪ್ರೊಡಕ್ಷನ್ ಅಥವಾ ಅದಕ್ಕೊಂದು ರಕ್ಷಣೆ ಕೊಡ್ಲಿಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತನ್ನೋದು ಇದರಿಂದ ಗೊತ್ತಾಗ್ತದೆ. ಜೀವನದೊಳಗ ಇಂತಹ ನೋಡೋದು ಬಹಳ ದರಿ. ಎಲ್ಲೋ ಒಂದ್ ಕಡೆಗೆ ನಾವು ನೀವು ಎಲ್ಲರೂ ಜೀವನದೊಳಗ ಸ್ಟಕ್ ಆಗ್ಬಿಟ್ಟೇವಿ. ಈ ಬಂದೂಕುಗಳು, ಈ ರೈಫಲ್ಗಳು, ಅದನ್ನು ಹಾರಿಸ್ಲಿಕ್ಕೆ ಬೇಕಾಗುವಂತಹ ಶಕ್ತಿ, ಧೈರ್ಯ, ಸ್ಥೈರ್ಯ, ಎದುರುಗಡೆಗೆ ಯಾರೋ ಒಬ್ಬ ಬರ್ತಿದ್ದಾನೆ ಅಂತಂತಂದ್ರೆ ಅವನನ್ನ ನಾವು ಹೇಗೆ ಟ್ಯಾಕಲ್ ಮಾಡಬೇಕು ಅಂತನ್ನುವಂತಹ ಬುದ್ಧಿಶಕ್ತಿ, ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಆ ಒಂದು ದೊಡ್ಡ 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 ಬೆಟ್ಟಗಳ, ಗುಡ್ಡಗಳ ಇದೆಲ್ಲದರ ನಡಬರ್ಕ ನಮ್ಮ ಸೈನಿಕರು ನಿಂತು ಹೋರಾಡುವಂಥದ್ದು. ಇದೆಲ್ಲವನ್ನ ಗಮನಿಸಿದಾಗ ನಮಗನ್ಸೋದಿಷ್ಟೇ, ಏನು ಅಂತಂದ್ರೆ ಜೀವನದೊಳಗ ತ್ಯಾಗ ಬಲಿದಾನಗಳು ಎಷ್ಟು ಮಹತ್ತರವಾದದ್ದು. ಹೀಗಾಗೇನೆ ಪ್ರಾಚೀನ ಕಾಲದಿಂದಲೂ ಕೂಡ ಸೈನಿಕರಿಗೆ ಬಹಳ ಮಹತ್ವ ಇದೆ. ಸೈನ್ಯ ಇಲ್ಲಾರ್ದೇನೆ ನಮಗ ಯಾವುದೇ ಥರದ ರಕ್ಷಣೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗೇನೆ ಬಹುತೇಕ ಭಾರತದ ಸೈನಿಕರು ಅಂತ ಹೇಳಿ ಬಂದಾಗ ಎಲ್ಲರೂ ಕೂಡ ತಪ್ಪದೆ ತಮ್ಮ ಒಂದು ಅದ್ಭುತವಾಗಿರ್ತಕ್ಕಂತಹ ಯೋಗದಾನವನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಎಲ್ಲರಿಗೂ ಕೂಡ ತಲೆ ಒಳಗಿರ್ತದೆ, ನಾನು ಸೈನ್ಯ ಸೇರ್ಬೇಕು ಅಂತ. ಸಣ್ಣದೊಂದು ಪೋಯಂ ನೆನಪಾಗ್ತದೆ ನನಗೆ L K G U K G nursery ಒಳಗಿಂದ. ನಾನು ಸೈನ್ಯ ಸೇರುವೆ, ಯೂನಿಫಾರ್ಮ್ ಧರಿಸುವೆ ಅಂಥೇಳಿ ಒಂದು ಕನ್ನಡದೊಳಗ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಶ್ಲೋಕ. ನನ್ನ ಮುನ್ನ ರಾಹಿ ಹೂ ದೇಶ ಕಾ ಸಿಪಾಯಿ ಹೂ, ಬೋಲೋ ಮೇರೆ ಸಂಗ್ ಜೈ ಹಿಂದ್ ಜೈ ಹಿಂದ್ ಅಂತನ್ನುವಂತಹ ಮಾತುಗಳು. ಬಹುಶಃ ಎಲ್ಲ ದೇಶ ಪ್ರೇಮಿಗಳ ಜೀವನದೊಳಗ ಇಂತಹ ಸನ್ನಿವೇಶ ಮೇಲಿಂದ ಮೇಲೆ ಬರಬೇಕು ಅಂತ ನಾನು ಅನ್ಕೊಳ್ತೇನೆ. ಯಾವುದು ಅಂತಂದ್ರೆ ನಮ್ಮ ಭರತ ಭೂಮಿ, ಭರತ ಖಂಡ, ಇದನ್ನು ನೋಡುವಂಥದ್ದು, ಅದರ ಸುರಕ್ಷತೆಗೆ ಪಣತೊಟ್ಟ ನಿಂತಹ ಜನರನ್ನ ನೋಡುವಂತಹ ಸೌಭಾಗ್ಯ.
ಆ ಅದ್ಭುತವಾಗಿರ್ತಕ್ಕಂತಹ ಸನ್ನಿವೇಶಗಳಿಗೆ ಬಳಸುವಂತಹ ಈ ಎಲ್ಲ ಕಾರ್ತೂಸ್ಗಳು. ನಮ್ಮ ಭಾರತ ದೇಶದ ಧ್ವಜ ಯಾವತ್ತಿದ್ರೂ ಕೂಡ ಹೀಗೆ ಹಾರ್ತಾ ಇರಲಿ, ಮೇಲಿಂದ ಮೇಲೆ ಇದಕ್ಕೆ ಯಾವುದೇ ರೀತಿಯಾದಂತಹ ಕೆಟ್ಟ ಸನ್ನಿವೇಶಗಳು ಬಾರದಿರಲಿ, ಉತ್ತುಂಗದ ಶಿಖರ ಯಾವತ್ತಿಯೂ ಕೂಡ ಹೋಗ್ತಾ ಇರಲಿ ಅಂತನ್ನುವಂತಹ ಪ್ರಾರ್ಥನೆ ನಮ್ಮ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಸಂದೇಶ. ಹೀಗಾಗೇನೆ ಭರತ ದೇಶ, ಭರತ ಭೂಮಿ ಅಂತ ಹೇಳಿ ಬಂದಾಗ ಎಲ್ಲರೂ ತಪ್ಪದೆ ಪ್ರಣಾಮ ಮಾಡ್ತಾರೆ, ದೇವರನ್ನ ಕೇಳ್ತಾರೆ, ನಮ್ಮ ದೇಶ ಸುರಕ್ಷಿತವಾಗಿರಲಿ, ನಮ್ಮ ನಾಡು ಸುರಕ್ಷಿತವಾಗಿರಲಿ. ಹಾಗಿದ್ರೆ ಸತತವಾಗಿ ಇದಕ್ಕೋಸ್ಕರವಾಗಿ ತಮ್ಮ ಜೀವನವನ್ನೇ ಮುಡುಪಿಡುವಂತಹ ಸೈನಿಕರು ಈ ಭರತ ಭೂಮಿಯನ್ನ, ಭರತ ಮಾತೆಯನ್ನ ಹೆಂಗ್ ಹೊತ್ಕೊಂಡಾರ ಅಂತಂತಂದ್ರ, ನಮ್ಮ ಶ್ರಾವಣಿ ಯಾವ ರೀತಿಯಾಗಿ ಸರ್ವಾರ್ಥನ ಹೊತ್ಕೊಂಡಾಳ ಆ ರೀತಿಯಾಗಿ ಹೊತ್ಕೊಂಡಿದ್ದಾರೆ. ಬಹುಶಃ ಇವ್ರು ಹಿಂಗೆ ಎತ್ಕೊಂಡಿದ್ದಕ್ಕೇನೋ ಭಾರತ ಮಾತೆ ನಮಗೆ ಬಹಳ ಸುಂದರವಾಗಿ ಕಾಣ್ತಾಳೆ. ಇಂಥ ಎಲ್ಲ ಪರಿಕಲ್ಪನೆಗಳು ನಿಮಗೆ ಕಣ್ಮುಂದೆ ಕಟ್ಟಿದಂತೆ ಆಗ್ಬೇಕು ಅಂತಂದ್ರೆ ತಪ್ಪದೇ ಜೀವನದೊಳಗ ವಾಘಾ ಬಾರ್ಡರ್ಗೆ ಹೋಗ್ರಿ, ಆ ಪರೇಡನ್ನು ನೋಡ್ರಿ. ಬಹುಶಃ ಇನ್ನ ಎಷ್ಟು ವರ್ಷ ಆದ್ಮೇಲೆ ಈ ಪರೇಡ್ ಆಗ್ತದೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಈಗಿರುವಂತಹ ಕಠಿಣ ಪರಿಸ್ಥಿತಿಯೊಳಗ ಇದು ಯಾವುದೂ ಕೂಡ ಸಾಧ್ಯವಿಲ್ಲ. ಆದ್ರೆ ಎಂದಿಗೂ ಕೂಡ ನಮ್ಮ ಸಹೋದರ ಅಂತ ಹೇಳಿ ಕಲಿಸ್ಕೊಳ್ಳುವಂತಹ ಪಾಕಿಸ್ತಾನ ತನ್ನ ನೀಚ ಬುದ್ಧಿಯನ್ನ ಬಿಟ್ಟು ಹೊರಗೆ ಯಾವಾಗ ಬರ್ತದೋ ಗೊತ್ತಿಲ್ಲ. ಇದೆಲ್ಲವನ್ನ ಗಮನಿಸಿದಾಗ ನಮಗನ್ಸೋದಿಷ್ಟೇ, ನಮ್ಮ ಸೈನಿಕರ ಬಲವೇ ನಮ್ಮ ಬಲ. ನಾವು ಸುರಕ್ಷಿತವಾಗಿ ನಮ್ಮ ಊರಿನೊಳಗ, ನಮ್ಮ ದೇಶದೊಳಗ, ನಮ್ಮ ಮನೆಯೊಳಗ ನಾವಿದ್ದೇವಿ ಅಂತಂದ್ರ ಅದು ಆ ಸೈನಿಕರ ಬಲದಿಂದವೇ ಹೊರತು ಬೇರೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ತಾಯಿ ಯಾವ ರೀತಿಯಾಗಿ ಮಗುವನ್ನ ಎತ್ತಿ ಮುದ್ದಾಡಿಸ್ತಾಳೋ ಹಾಗೆ ಇಡೀ ಭರತ ಭೂಮಿಯನ್ನ, ಭರತ ಖಂಡವನ್ನ ಎತ್ತಿಕೊಂಡು ಮುದ್ದಾಡಿಸುವಂತಹ ಶಕ್ತಿ ಇರೋದು ಆ ಸೈನಿಕ ಹೃದಯದ ವೀರ ಯೋಧರಿಗೆ ಮಾತ್ರ. ಇಂತಹ ವೀರ ಯೋಧರಿಗೆ ನನ್ನ ನಮನ, ನನ್ನ ಪ್ರಣಾಮ. ನೀವು ಕೂಡ ಜೀವನದೊಳಗ ಇಂಥ ಅದ್ಭುತವಾದಂತಹ ಸನ್ನಿವೇಶಗಳನ್ನು ನೋಡಿದ್ದೀರೇನು? ನೋಡಿರಿ ಅಂತಂತಂದ್ರೆ ಅದನ್ನ ಈ ಸೋಷಿಯಲ್ ಮೀಡಿಯಾದ ಮುಖಾಂತರವಾಗಿ ಹೊರಹಾಕ್ರಿ. ಯಾಕ ಅಂತಂದ್ರೆ ಇನ್ನ ಜಗತ್ತು ನೋಡದೇ ಇರ್ತಕ್ಕಂಥವ್ರು, ಭಾರತವನ್ನು ನೋಡದೇ ಇರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಬನ್ನಿ ಭಾರತ ನೋಡೋಣ. ಜೈ ಹಿಂದ್.